ಭೀಮಾ ತೀರದಲ್ಲಿ ವರ್ಷದಲ್ಲಿ ಸಾಲು ಸಾಲಾಗಿ ಹೆಣ ಬೀಳ್ತಿವೆ, ಇದಕ್ಕೆ ಕಾರಣವಾದ್ರೂ ಏನು?
ಗುಂಪದ ಹದಿನೈದು ಇಪ್ಪತ್ತು ಮಂದಿ ಗುಂಪದ. ಆ ಗೌಡ್ರ ಅವ ನಿರಾಶೆ ಮಾಡ್ತೇವೆ ಅಂತ ಸ್ಪಷ್ಟ ಮಾತಾಡ್ತೇವೆ. ಹಿಂಗ್ ಮಾಡಿದ್ರೆ ಮುಂದೆ ಬಳ್ಕೊಂಡು ನಿಂಬಿರಿಗೋರ ಬದುಕಬೇಕಾ ಸಾಯ್ಬೇಕಾ ಇಟ್ಟೆ
ಭೀಮಾ ತೀರದಲ್ಲಿ ಮತ್ತೆ ನೆತ್ತರು ಹರಿಸಲು ಹಂತಕರ ಸಂಚು. ದೇವರ ನಿಂಬರಗಿ ಗ್ರಾಮದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದರನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ್ದ ಆರೋಪಿಗಳಲ್ಲಿ ಒಬ್ಬನಾದ ಸುನಿಲ್ ಭೀಮನಗೌಡ ಮಗನ ಮೇಲೆ ಡೆಡ್ಲಿ ಅಟ್ಯಾಕ್. ಹಂತಕ ಸುನಿಲ್, ನಿನ್ ತಂದೆಯನ್ನ ನಾವೇ ಕೊಲೆ ಮಾಡಿದ್ದು, ಈಗ ನಿನ್ನನ್ನು ಕೂಡ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ಗ್ರಾಮಸ್ಥರು ಭೀಮನಗೌಡ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಜೊತೆಗೆ ಆರೋಪಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು ಅಂತ ದೇವರ ನಿಂಬರಗಿ ಗ್ರಾಮಸ್ಥರು ಚಡಚಣ ಕ್ರಾಸ್ ಬಳಿ ರಸ್ತೆ ಮೇಲೆ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಭೀಮನಗೌಡ ಕುಟುಂಬಕ್ಕೆ ರಕ್ಷಣೆ ನೀಡಬೇಕು ಅಂತ ಪೊಲೀಸರನ್ನ ಒತ್ತಾಯಿಸಿದ್ದಾರೆ. ಈ ಘಟನೆಯಿಂದ ಗ್ರಾಮದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಚಡಚಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು ತನಿಖೆ ಇನ್ನೂ ಮುಂದುವರೆದಿದೆ.
ಜೀವ ಹೊಡ್ಯಾರ, ಮಗನಿಗೆ ಜೀವ ಹೊಡ್ಲಾ ಬಂದಾರ ಇವತ್ತ.
ಹಾ ಹಾ
ಪೊಲೀಸರ ಕೈ ತಪ್ಪಿಸ್ಕೊಂಡು ಹೋಗ್ಯಾರ. ದಿನ ಅತಿಕ್ರಮ ಬಡವ್ರ ಮ್ಯಾಲ ಕಣ್ಣು ಕಿಸೋದು ಹೊಡಿಲಾಕ ಬರೋದು ಎಲ್ಲ ನಡೆದ.
ಹಾ
ಸ್ವತಃ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ನಿನ್ನ ಮಗನಿಗೆ ಕೊಲ್ತೇವ್ ತಗೊಂಡ್ ಹೊಂಟಾರ. ನಿನ್ನ ಮಗನಿಗೆ ಜೀವ ಹೊಡಿತೇವೆ ಇವತ್ತ ಹಬ್ಬದ ದಿವಸ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ಆ ಪೊಲೀಸ್ ಕೈ ಹಾಯ್ ಹೋಗ್ಯಾನ. ಇನ್ನ ಒಂದು ಅತಿಕ್ರಮ ಊರಾಗ ನಡೆದ. ಗೌಡ್ರ ಮನೆ ಸಲುವಾಗಿ ಗೌಡ್ರ ಸಲುವಾಗಿ ನಾವು ಮನೆಗೆ ಬಂದ್ರ ನಾವು ಸತತ ಅಂಜಿಕೆ ಭಯ ಅದ. ನಿಮಗೂ ಖಲಾಸ್ ಮಾಡ್ತಾ ಇದ್ದ ದಿನ ಅಂಜಿಕೆ ಅದ. ಅದಕ್ಕೆ ನಾವು ಊರಾಗ ಬಡವ್ರ ಸಿಕ್ಕರೆ ಬದುಕತ್ತೆ ಉಳಿಲಿಕ್ಕೆ. ಅದಕ್ಕೆ ಸರ್ಕಾರಕ್ಕ ಯಾನ ನ್ಯಾಯ ಕೊಡ್ತಾರ ಯಾನಿಲ್ಲ, ಬಡವ್ರಿಗೆ ಉಳಿಸ್ತಾರ ಬಡವ್ರಿಗೆ ಹೊಡಿತಾರ.
ಎಸ್ ಮಂದಿ ಬಂದಿರಿ? ಕಿಡ್ನಾಪ್ ಮಾಡ್ಲಕ್ ಕಿಡ್ನಾಪ್ ಮಾಡ್ಲಕ್ ಕಿಡ್ನಾಪ್ ಮಾಡ್ಲಕ್ ಎಸ್ ಮಂದಿ ಬಂದಿರು?
ಆ
ಹುಡುಗ ಕಿಡ್ನಾಪ್ ಮಾಡ್ಲಕ್ ಎಸ್ ಮಂದಿ ಬಂದಿರು?
ಅವರು ಒಬ್ಬ ನಾವು ನೋಡುದು ಒಬ್ಬ ನಾವು ನೋಡುದು ಇಬ್ರು.
ಓಡಿ ಹೋದ, ಸಿಕ್ಕಿಲ್ಲ.
ಓಡಿ ಹೋದ, ಪಟ್ ಪಟ್ ಅಲ್ಲೇ ಬಿದ್ದದ.
ಹಾ ಹಾ
ಪಟ್ ಪಟ್ ಅಲ್ಲೇ ಹಿಡಿಯಟ್ ಕೈಯ ಕಸ ಓಡಿ ಹೋಗ್ಬಿಟ್ಟ. ನಾವು ಇಲ್ಲೇ ನಿಮ್ಮ ಅವ್ರ ಮನ್ಯಾಗ ಅವ್ರ ಮನೆಗೆ ಡಿಪಾರ್ಟ್ಮೆಂಟ್ ಸತ್ತ ಬಳಕ ಏನ್ ಮಾಡವ?
ಯಾವ ಊರಾಗ್ರಿ?
ಗೌಡ್ರ ಮನಿಗೆ ಬಂದಾರ.
ಬಂಧುಗಳೇ, ನೋಡಿದ್ರಲ್ಲ ಇಲ್ಲಿ ಜನರ ಆಕ್ರೋಶ. ಈ ಜನರ ಆಕ್ರೋಶ ಏನ್ ನಡೀತಾ ಇದೆ ಇವತ್ತು?
ನೋಡ್ರಿ ಸರ, ಮನಿತನ ಕೂಸಿಗೆ ಬಂದು ಬಂದವ್ರ ಕಾಕನ ಮಗ ಕೈಯನ್ನ ಕಸ್ಕೊಂಡ ಕೈಯನ್ನ ಮಂದಿ ಬಾಳೆ ಆಗಲ್ಲ ಬಿಟ್ಟು ಓಡಿ ಹೋಗ್ಯಾನ. ಅವನಿಗೆ ಕಲ್ ಕಲಾಸ್ ಮಾಡಿ ಹೊಟ್ಟೆ
ಜೋ ಹಳ್ಳಿಗೆ ಬಂದ್ರ ಜೀವ ಸಣ್ಣ ಖುಷಿಗೆ, ಎರಡು ವರ್ಷದ ಖುಷಿಗೆ ಜೋ ಹಳ್ಳಿ ಜೋ ಹಳ್ಳಿಗೆ ಬಂದ್ರ
ಹಾ ರೀ.
ಒಂದೇ ಮಗ ಗಂಡಸ ಮಗ, ಒಂದೇ ಮಗ ಮಗನಿಗೆ ತಗೊಂಡ್ ಹೊಟ್ಟಿದವ ಕೊಲ್ಲಕ್ಕ.
ಹಾ ಹಾ ಹಾ
ಎಲ್ಲಾರು ಊರಾಗಿದ್ರು, ಎಲ್ಲ
ಎಲ್ಲ ಊರ ಹೋಗ್ಯಾರ ದೇವ್ರಿಗೆ.
ಯಾರು ನಿಮ್ಮ
ಹೊಲ ಬಂದಿದ್ದೇವ್, ಬೆನ್ನತ್ತೀವಿ, ಸಿಕ್ಕಿಲ್ಲವ.
ಹತ್ತು ಹದಿನೈದು ಮಿನಿಟ್ನ್ಯಾಗ ಊರಾಗ ಹೋಗಿದೇವ, ಐದು ಮಿನಿಟ್ನಾಗ ಅವ ಡೈರೆಕ್ಟ್ ನಮ್ಮ ಹೊಲಕ್ಕೆ ಬಂದಾನ.
ಮನಿಗೆ ಬಂದಾನ.
ಮಾತಾಡ್ರಿ.
ಯಾ- ಅದು ಇದು ಗೌಡ್ರಿಗೆ ನಾನು
ನಾವು ಗೌಡ್ರ ತಮ್ಮವ್ರು ನಾವು ಏನ್ರಿ. ನಾವು ಇವತ್ತಲ್ಲಿ ಸ್ವಲ್ಪ ಕಾರ್ಯಕ್ರಮ ಗುಡಿಯಾಗ ಹಂಗ ದಸರಾ ಊರಾಗ ಎಲ್ಲಾ ನಮ್ಮ ಗಂಡು ಮಕ್ಕಳು ಎಲ್ಲಾರು ಕೂಡಿ ಹೆಣ್ಮಕ್ಳು ಅತ್ತೆ ಮನ್ಯಾಗ ಬಿಟ್ಟು ನಾವು ವಾಡ ಕಡೆ ಹೋಗಿದೇವ್ರಿ.
ದಸರಾ ಇದು
ಹೋಗಿ ಒಟ್ಟು ಹತ್ತು ಮಿನಿಟ್ ಆಗ್ಯದ್ರಿ. ಅಟ್ರಾಗಿ ಅವ್ರು ಐದೇ ಮಿನಿಟ್ನಾಗ
ಬಂದೇ ಬಿಡ್ರ.
ಅವ್ರು ಎಷ್ಟು ಮಂದಿ ಬಂದ್ರ ಗೊತ್ತಾ? ಇಬ್ಬರು ಸಿಕ್ಕಾರ ನಮ್ ಕೈಯಾಗ.
ನಿಮ್ಗೆ ಯಾರ ಮೇಲೆ ಸಂಶಯ?
ಇಬ್ಬರು ಸಿಕ್ಕಾರ್ರಿ.
ಅವ್ರು ಅದ.
ಅವ್ರ ಯಾರು? ಅವ್ರ ಹೆಸರು
ಅದಾನ್ರಿ ಅವ ಇಲ್ಲೇ ಅದಾನ. ಇವತ್ತು ಬರ್ತಾನ, ನಾಳೆಗೆ ಹೋಗಿ ಬರ್ತಾನ.
ಅವ್ರ ಹೆಸರೇನ್ರಿ?
ಹಾ, ಅಂದ್ರ ನಮಗ್ ಯಾರು ರಕ್ಷಣೆ ಐತ್ರಿ?
ಅವ್ರ ಹೆಸರೇನು?